Hi hello viewers, welcome back to the my channel. ಯಾರೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ತಾ ಒಂದು ಲೈಕ್ ಕೊಡೋದರ ಮುಖಾಂತರ ನಿಮ್ಮ ಪ್ರೀತಿನ ಕೊಡಿ ಅಂತ ತೋರಿಸ್ತಾ ನನ್ನ vlogನ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮೊನ್ನೆ ಹೋದ ವಿಡಿಯೋದಲ್ಲಿ ಹೇಳಿರೋ ರೀತಿ ನಾನು ಒಂದು ಬಿಗ್ ಐಟಮ್ನ ಪರ್ಚೇಸ್ ಮಾಡಿದ್ದೆ. ಅದನ್ನು ಫಿಕ್ಸ್ ಮಾಡಿ ಕೂಡ ಆಯಿತು. ಅದನ್ನು ಯಾವ ರೀತಿ ಫಿಕ್ಸ್ ಮಾಡಿದ್ದಾರೆ ಮತ್ತು ನಾನು ಏನು ಐಟಮ್ನ ಪರ್ಚೇಸ್ ಮಾಡಿದೆ ಅಂತ ನಿಮಗೂ ತೋರಿಸ್ತೀನಿ. ಬನ್ನಿ ಆಗಿದ್ರೆ ನೋಡೋಣ. ಇವತ್ತಿನ
ಪರ್ಚೇಸ್ ಮಾಡಿರುವಂಥ ಐಟಮ್ ಬಂದು ವಾಷಿಂಗ್ ಮಿಷಿನ್ನು. ಅದಕ್ಕೆ nineteen thousand M R P ಇರುವಂಥ ವಾಚ್ ಕೂಡ ಬಂದಿದೆ. ಅದನ್ನು ಡೀಟೈಲಾಗಿ ವಾಷಿಂಗ್ ಮಿಷಿನ್ದು ಮತ್ತು ವಾಚ್ದು ಕೂಡ ಎರಡೂ ವೀಡಿಯೋನ ಮಾಡಿ ಹಾಕ್ತೀನಿ ಡೀಟೈಲಾಗಿ. ಬಟ್ ಇವಾಗ ಸಮಯದ ಅಭಾವ ಇರೋ ಕಾರಣ ನಾನು ಮಾಡೋಕ್ಕಾಗಿಲ್ಲ. ವಾಯ್ಸ್ ಕೂಡ ಹೋಗಿತ್ತು, ಅದಕ್ಕೋಸ್ಕರ ನಾನು ವೀಡಿಯೋನೂ ಮಾಡೋಕ್ಕಾಗ್ತಿರ್ಲಿಲ್ಲ. ವಾಯ್ಸ್
ಯಾಕೆಂದರೆ ನಮ್ಮ ಮನೇಲಿರೋ ಫಂಕ್ಷನ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ನಲ್ವ, ಅದಕ್ಕೋಸ್ಕರ ನಾನು ವೀಡಿಯೋಸ್ಗಳನ್ನ ಮಾಡೋಕ್ಕಾಗಿರಲಿಲ್ಲ. ಸ್ವಲ್ಪ ವಾಯ್ಸ್ ಕೂಡ ಹೋಗ್ಬಿಟ್ಟಿತ್ತು, ಅದಕ್ಕೂ ಹೇಗೆ ಬರುತ್ತೆ ಗೊತ್ತಿಲ್ಲ ವಾಯ್ಸು. ಬಟ್ ಆದ್ರೂ ತುಂಬ ದಿನ ಲಾಂಗ್ ಆಯಿತು ಅನ್ನೋ ಕಾರಣಕ್ಕೋಸ್ಕರ ವೀಡಿಯೋನ ಮಾಡಾಕ್ತಿದ್ದೀನಿ. ಅದಾದಮೇಲೆ ಇವತ್ತು ನಮ್ಮ ಮನೆಯ ಗೃಹಪ್ರವೇಶದ vlog. ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಅರ್ಲಿ ಮಾರ್ನಿಂಗು ಹೂವು ಮತ್ತು ಹಣ್ಣುಗಳೆಲ್ಲ ತರಬೇಕಿತ್ತು ಅಂದ್ಬಿಟ್ಟು ನಾನು ಮತ್ತು ನಮ್ಮ ಹಸ್ಬೆಂಡ್ ಹೋದ್ವಿ. ಮತ್ತು ಕೆಲಸದ ಇಬ್ಬರು ಹುಡುಗರು ಬಂದಿದ್ದರು, ಅವರು ಕೂಡ ಹೋದ್ವಿ. ಅದಾದಮೇಲೆ ಲೈಟಿಂಗ್ ಅರೇಂಜ್ಮೆಂಟ್ಸ್ ಅಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬಾ ಚೆನ್ನಾಗಿ ನಾವು ಹೇಳಿರೋ ಥರನೇ ಮಾಡಿಕೊಟ್ಟಿದ್ರು ಲೈಟಿಂಗ್ ಅರೇಂಜ್ಮೆಂಟ್ ಮಾತ್ರ. ಅದಾದಮೇಲೆ ಮಾಗಡಿ ಮಾರ್ಕೆಟ್ಗೆ ಹೋದ್ವಿ ನಾವು, ಫ್ರೂಟ್ಸು ಮತ್ತು ಹೂವು ಮತ್ತು ಎಲ್ಲ ತರೋಣ ಅಂತ ಅಂದ್ಬಿಟ್ಟು. ಇನ್ನೂ ಕತ್ತಲು ಕತ್ತಲು ಇತ್ತು ಸ್ವಲ್ಪ, ಆದ್ರೂ ಫ್ರೆಶ್ ಹೂವು ಮತ್ತು ಹಣ್ಗಳು ಸಿಗುತ್ತೆ ಅನ್ನೋ ಕಾರಣಕ್ಕೆ ಬೆಳಗ್ಗೆ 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 ಹೋಗಿರೋ ಕಾರಣ ಚಳಿ ಅನ್ನಿಸ್ತಿತ್ತು. ಅದಕ್ಕೆ ಒಂದು ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಎಲ್ಲರೂ ಕೂಡ ಕಾಫಿ ಕುಡಿದ್ವಿ. ಅದಾದಮೇಲೆ ತುಂಬಾ ಫ್ರೆಶ್ನೆಸ್ ಆಗಿರೋ ಹೂವು ಆಗಿರ್ಬೋದು, ಹಣ್ಗಳಾಗಿರ್ಬೋದು, ತರಕಾರಿಗಳಾಗಿರ್ಬೋದು ಎಲ್ಲನೂ ಫ್ರೆಶ್ ಆಗಿ ಸಿಕ್ತು. ಅದಾದಮೇಲೆ ಎಲ್ಲ ಮನೆಗೆ ತಂದು ಮತ್ತೆ ಮನೆಯೆಲ್ಲ ಮತ್ತೆ ಕ್ಲೀನ್ ಮಾಡಿ, ಅದಾದಮೇಲೆ ಪೂಜೆ ಕೂಡ ಅರೇಂಜ್ಮೆಂಟ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದರು ಪುರೋಹಿತರು. ನಮ್ಮ ಊರಿನಲ್ಲಿ ನಡೆಯುವಂಥ ಪ್ರತಿಯೊಂದು ಪೂಜೆಗಳಿಗೂ ಇವ್ರನ್ನೇ ನಾವು ಕರೆಸೋದು. ಪ್ರತಿಯೊಂದು ಮನೆಗಳಿಗೆ ಯಾವುದೇ ರೀತಿ ಫಂಕ್ಷನ್ ಆಗಿರ್ಬೋದು ಮತ್ತು ಯಾವುದೇ ರೀತಿ ಫಂಕ್ಷನ್ಸ್ಗಳಾದ್ರೂ ಇವರೇ ಮತ್ತು ಪೂಜೆಗಳನ್ನ ಎಲ್ಲ ಮಾಡಿಕೊಡೋದು. ತುಂಬಾ ಚೆನ್ನಾಗಿ ಪೂಜೆಗಳನ್ನ ಮಾಡಿಕೊಡ್ತಾರೆ. ಯಾವ ರೇಂಜಿಗೆ ಬೇಕಾದರೂ ಪೂಜೆ ಮಾಡಿಕೊಡ್ತಾರೆ. ಸಿಂಪಲಾಗಿರೋರಿಗೆ ಸಿಂಪಲಾಗಿ ಮಾಡಿಕೊಡ್ತಾರೆ, ಗ್ರ್ಯಾಂಡಾಗಿ ಬೇಕು ಅಂದರೆ ಗ್ರ್ಯಾಂಡಾಗಿ ಮಾಡಿಕೊಡ್ತಾರೆ. ಇಲ್ಲಿ ಪಕ್ಕದಲ್ಲಿರೋದ್ರಿಂದ ನಮಗಂತೂ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಈ ರೀತಿ ಗೃಹ ಪ್ರವೇಶ ಆಗುತ್ತೆ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಬಟ್ ಅಂದ್ಕೊಂಡಿದ್ದಕ್ಕಿಂತ ತುಂಬಾ ಚೆನ್ನಾಗಾಯಿತು. ಆದರೆ ನಮಗೆ ಒಂದು ಮನೆ ಕಟ್ಟಿದಾಗ ಇಷ್ಟೊಂದು ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಬಟ್ ಇದು ಸೆಕೆಂಡ್ ಮನೆ ಕಟ್ಟಿದಾಗಂತೂ ತುಂಬಾ ಎಕ್ಸ್ಪೀರಿಯನ್ಸ್ಗಳಾಯಿತು. ಮತ್ತು ಅದು ಹೆಂಗೆ ಅಂತ ಅಂತ ಅಂದರೆ, ಫಸ್ಟು ಮನೆ ಕಟ್ಟಿದಾಗ ಮನೆ ಇದೆಯಲ್ಲ ಸಾಕು ಅನ್ನೋ ಮಟ್ಟದಲ್ಲಿ ಇರುತ್ತೆ. ಬಟ್ ಸೆಕೆಂಡ್ ಮನೆ ಸೆಕೆಂಡ್ ಮನೆ ಕಟ್ಟಿದಾಗ ಈ ರೀತಿ ಎಕ್ಸ್ಪೆಕ್ಟೇಷನ್ ಏನಿರಲಿಲ್ಲ. ಆಲ್ರೆಡಿ ಮನೆ ಇದೆಯಲ್ವ, ಸಿಂಪಲಾಗಾಗಲಿ
ಪಕ್ಕದಲ್ಲಿ ನಾವು ಗೋಡನ್ ಮಾಡಿರೋದ್ರಿಂದ ಬರೀ ನೋಡ್ಕೊಳ್ಳೋಕೆ ಅಷ್ಟೇ ಅಂದ್ಬಿಟ್ಟು ನಾವು ಈ ಮನೇನ ಮಾಡೋ ಥರ ಪ್ಲ್ಯಾನ್ ಮಾಡಿದ್ವಿ. ಬಟ್ ಆದರೆ ಮಾಡ್ತಾ ಮಾಡ್ತಾ ತುಂಬಾ ಚೆನ್ನಾಗಿ ಮನೆಯಂತೂ ಹೇಗೆ ಕಟ್ಟಿದ್ವಿ ಅನ್ನೋದೇ ಗೊತ್ತಾಗಲಿಲ್ಲ. ಎಷ್ಟು ಕಡಿಮೆ ಸಮಯದಲ್ಲಿ ಇಷ್ಟು ಚೆನ್ನಾಗಿ ಮನೆ ಕಟ್ತೀವಿ ಅನ್ನೋದು ಗೊತ್ತಿರಲಿಲ್ಲ. ಬಟ್ ನಮಗೇನು ಅವಶ್ಯಕತೆ ಇರಲಿಲ್ಲ. ಆದ್ರೂ ಒಂದು ಫ್ಯಾಮಿಲಿ ಕೆಳಗಡೆ ಒಂದು ಫ್ಯಾಮಿಲಿ, ಮೇಲ್ಗಡೆ ಒಂದು ಫ್ಯಾಮಿಲಿ ಇರೋ ರೇಂಜಿಗೆ ಮನೆ ರೆಡಿ ಆಗಿಬಿಡ್ತು. ಇರಲಿ ಬಿಡು, ಒಂದಲ್ಲ ಒಂದಿನ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ. ಮೇನ್ ರೋಡಲ್ಲೇ ಇರೋದ್ರಿಂದ ಒಂದಲ್ಲ ಒಂದಿನ ಬಾಡಿಗೆಗೆ ಬರ್ತಾರೆ ಅಂತ ಅನ್ನೋ ಕಾರಣಕ್ಕೋಸ್ಕರ ಚೆನ್ನಾಗೇ ಮಾಡಿದ್ವಿ ಮನೇನ. ಆದರೂ ನನಗಂತೂ ಇವತ್ತು ತುಂಬಾ ಖುಷಿಯಾಯಿತು. ಬಟ್ ಇದೇ ರೀತಿ ಖುಷಿ ಆಯಿತು ಅಂತಲೇ ಅನ್ಬೋದು. ಆದರೂ ನಾವು ಎಷ್ಟು ಶ್ರಮ ಪಡ್ತೀವೋ ಅದಕ್ಕೆ ಪ್ರತಿಫಲ ಇದ್ದೇ ಇರುತ್ತೆ. ನಾವು ಶ್ರಮ ಪಡ್ದಲೇ ಏನೂ ಆಗೋಕ್ಕೆ ಸಾಧ್ಯನೇ ಇಲ್ಲ. ಅದಾದಮೇಲೆ ಪೂಜೆ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯಿತು ಪೂಜೆ. ಅದಾದಮೇಲೆ ಸ್ವಲ್ಪ ಊಟನೂ ಮುಗಿಸ್ಕೊಂಡು, ಹಾಗೆ ನನ್ನ ಮಗಳಿಗಂತೂ ಯಾವುದೇ ಡ್ರೆಸ್ ತೊಗೊಂಡ್ರೂ ಕಂಫರ್ಟಾಗಿ ಅನಿಸ್ತಿರ್ಲಿಲ್ಲ. ಆಮೇಲೆ ಲಾಸ್ಟಿಗೆ ಒಂದು ಫೈನಲಾಗಿ ಒಂದು ಡ್ರೆಸ್ನ ತೊಗೊಂಡು ಬಂದ್ವಿ. ಅವಳನ್ನೂ ಕೂಡ ಸಿಂಪಲ್ಲಾಗಿ ರೆಡಿ ಮಾಡಿದ್ದೆ. ಆದರೆ ನಾವು ವೀಡಿಯೋಸು ಆಗಿರ್ಬೋದು, ಫೋಟೋಸ್ ಆಗಿರ್ಬೋದು ತಗೊಳಕ್ಕಾಗಲ್ಲ. ಪೂಜೆ ಕೂತ್ಕೊಂಡ್ಮೇಲೆ ಅದರದ್ದೇ ಆದ ಕೆಲಸಗಳಿರುತ್ತೆ. ಅದಕ್ಕೋಸ್ಕರ ಲಾಸ್ಟ್ ಮೂಮೆಂಟ್ಗೆ ಒಂದೇ ಒಂದು ವೀಡಿಯೋ, ಒಂದು ಫೋಟೋ ಅಷ್ಟೇ ತೊಗೊಳಕ್ಕಾಗಿದ್ದು. ಫೋಟೋ ಕ್ಯಾಮ್ರಾದವ್ರು ತೆಗೆದಿದ್ದಾರೆ. ಅದು ಬಂದಾದಮೇಲೆ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆಮೇಲೆ ನೈಟು ತ್ರೀ ಓ ಕ್ಲಾಕ್ ತನಕ ಪಾಪ ಭಟ್ರು ಒಬ್ಬಟ್ಟನ್ನ ಮಾಡ್ತಿದ್ರು.
ಇವರಂತೂ ತುಂಬಾ ಚೆನ್ನಾಗಿ ಅಡುಗೆಗಳನ್ನ ಮಾಡಿಕೊಟ್ರು. ಎಲ್ಲರೂ ಕೂಡ ತುಂಬ ಚೆನ್ನಾಗಿದೆ ಅಡುಗೆ, ಟೇಸ್ಟಾಗಿದೆ ಅಂತ ಹೇಳ್ತಿದ್ರು. ಅದನ್ನು ಕೇಳಿ ಮಾತ್ರ ತುಂಬಾ ಖುಷಿ ಆಯಿತು. ಯಾಕೆ ಅಂತಂದರೆ ಫಂಕ್ಷನ್ಗಳಲ್ಲಿ ಇಂಪಾರ್ಟೆಂಟ್ ಅಂತ ಅಂದರೆ ಅಡುಗೆನೇ. ಬಟ್ ಅದಾದಮೇಲೆ ನನ್ನ ಮಗಳನ್ನು ಕೂಡ ರೆಡಿ ಮಾಡಿದ್ದೆ ನಾನೇ. ಅದಾದಮೇಲೆ ನಾನು ಕೂಡ ಸೆಲ್ಫ್ ಮೇಕಪ್ನ ಮಾಡ್ಕೊಂಡು ಸಿಂಪಲ್ಲಾಗಿ ರೆಡಿ ಆಗಿದ್ದೆ. ಅದಾದಮೇಲೆ ನನ್ನ ಫ್ರೆಂಡ್ಸ್ಗಳನ್ನ ಲಾಸ್ಟ್ವರೆಗೂ ಇದ್ದರು ಅನ್ನೋ ಕಾರಣಕ್ಕೆ ವೀಡಿಯೋಸು ಮತ್ತು ಫೋಟೋಸ್ಗಳನ್ನ ತಗೊಳ್ಳೋಕ್ಕಾಯಿತು. ಇಲ್ಲ ಅಂತಂದರೆ ಅವರು ಕೂಡ ಹೊರಟ್ಬಿಟ್ಟಿದ್ರೆ ನನಗೆ ವೀಡಿಯೋಸು ಇಷ್ಟು ವೀಡಿಯೋಸು ಕೂಡ ಸಿಗ್ತಿರಲಿಲ್ಲ. ನಮ್ಮ ಫಂಕ್ಷನ್ ಆಗಿರೋ ಕಾರಣ ನಾವು ಜವಾಬ್ದಾರಿಯುತವಾಗಿ ನಮ್ಮ ಕೆಲಸಗಳನ್ನ ನಾವು ನಿಭಾಯಿಸಬೇಕಾಗುತ್ತೆ. ಅದ್ರ ಮಧ್ಯೆಯೂ ಸ್ವಲ್ಪ ವೀಡಿಯೋಸು ಮತ್ತು ತುಂಬ ತೆಗಿಯೋಕ್ಕಾಗಲಿಲ್ಲ, ಆದರೂ ಎಷ್ಟಾಗುತ್ತೋ ಅಷ್ಟನ್ನು ಟ್ರೈ ಮಾಡಿದ್ದೀನಿ. ಅದಾದಮೇಲೆ ತುಂಬಾ ಖುಷಿಯಾಗಿದ್ವಿ ಅಂತಲೇ ಹೇಳ್ಬೋದು ಲಾಸ್ಟ್ ಮೂಮೆಂಟ್ಗೆ. ಇನ್ನೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಸಿಗ್ತೀನಿ ಅಂತ ಹೇಳ್ಕೊಳ್ತಾ, ಯಾರಿಗೆಲ್ಲ ಏನು ಅನ್ನಿಸ್ತು ಅನ್ನೋದನ್ನ ತಿಳಿಸಿ. Thank you for watching.